ಸರ್ ಅದೇ ಕನ್ನಡ ಚಿತ್ರೋದ್ಯಮದಲ್ಲಿ ಬರಹಗಾರರು ಮತ್ತು ಕತೆಗಾರರನ್ನು ಅಂದರೆ ಸಮರ್ಪಕವಾಗಿ ಬಳಸ್ಕೊಳ್ಳುವಂತಹ ಪ್ರಯತ್ನಗಳು ಕಡಿಮೆ ಆಗ್ತಿದೆಯಾ ತುಂಬ ಅಪರೂಪಕ್ಕೆ ಆಗ್ತೀವಿಯಾ ಅನ್ನುವಂಥದ್ದು ಸರ್ ಒಬ್ಬ ಸ್ಟಾರ್ಗೆ ನಮ್ಮ ನೆಲದ ಕತೆಗಳನ್ನು ಒಪ್ಪಿಸುವಂಥದ್ದು ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಬರಹಗಾರಿಗೆ ಅನ್ನುವಂಥದ್ದು ಸರ್ ಒಂದು ನಿಮಿಷ ಅಲ್ಲ ಸರ್ ನಟರಾಗಿ ಅದನ್ನ ಹೇಗೆ ರಿಸೀವ್ ಮಾಡ್ತಾರೆ ಅನ್ನೋ ವಿಚಾರ ಸರ್ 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 ನಾನು ಕೇಳಿದ ಪ್ರಶ್ನೆ ಪ್ರಶ್ನೆ ಇಲ್ಲ ಇಲ್ಲ ನನ್ನ ಸ್ಟಾರ್ಗಳು ನಮ್ಮ ನೆಲದ ಕಥೆಗಳನ್ನ ಸ್ಟಾರ್ಗಳು ದರ್ಶನ್ ಕೇಳಿ ಸರ್ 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 ದರ್ಶನ್ ಇಷ್ಟು ವರ್ಷಗಳ ಕಾಲದಲ್ಲಿ ನೀವು ನೋಡಿರೋ ಹಾಗೆ ನಮ್ಮ ನೆಲದ ಕಥೆಗಳನ್ನ ಒಪ್ಕೊಳ್ಳುವಂತಹ ಸಂದರ್ಭದಲ್ಲಿ ನಿಮಗಿರುವಂತಹ ಚಾಲೆಂಜಸ್ ಏನಿರುತ್ತೆ ನಿಮ್ಮ ಅಭಿಮಾನಿಗಳನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡಾಗಿರ್ಬೋದು ಒಬ್ಬ ಕಮರ್ಷಿಯಲ್ ಸ್ಟಾರ್ ಆಗಿ ರಿಸೀವ್ ಮಾಡುವಂತ ದೃಷ್ಟಿಕೋನದಲ್ಲಿ ಮೂರು ಇದಿರುತ್ತೆ ಸರ್ ಒಂದು ಹೆಣ್ಣನ್ನು ಆ್ಯಕ್ಚುಲಿ ತುಚ್ಚವಾಗಿ ನೋಡಬಾರ್ದು ಸಿನಿಮಾದಲ್ಲಿ ನೀನು ಆ್ಯಕ್ಚುಲಿ ಹಂಗೆ ಹಿಂಗೆ ಅಂತ ತೋರಿಸಿದ್ರೆ ಬಿಟ್ಟಾಕಪ್ಪ ಈ ಕಡೆ ಸೈಡಿಗೆ ಬಾರಿ ಅದು ಬಿಟ್ಟು ನನ್ನ ನೆಲದ ಬಗ್ಗೆ ಕನ್ನಡ ಬಗ್ಗೆ ತುಂಬ ಕೇವಲ ಮಾತಾಡಿಸ್ಬಾರ್ದು ಇಲ್ಲ ಅಂತ ಇನ್ನೊಂದು ನಾವಿಷ್ಟು ಜನ ಸೇರೋದಕ್ಕೆ ಒಬ್ಬ ಕ್ಯಾಪ್ಟನ್ ಇರ್ತಾನೆ ಆತ ಎಲ್ಲಿಂದ ಆತ ಓಡ್ತರ್ತನ ಗೊತ್ತಿಲ್ಲ ನಮಗೆ ಮನೆಯಿಂದ ತರ್ತಾನೆ ಸಾಲ ಮಾಡ್ತಾನೆ ಬ್ಯಾಂಕಾಗ ಗಿವಿ ಇಡ್ತಾನ ಗೊತ್ತಿಲ್ಲ ಆತ ಒಬ್ಬ ನಂಬ್ಕೊಂಡು ನಮ್ಮನ್ನ ಇಷ್ಟು ಜನ ಸೇರಿಸ್ಬೇಕಾದ್ರೆ ಆತನಿಗೆ ಒಳ್ಳೇದಾಗಬೇಕಷ್ಟೇ ಈ ಮೂರು ಇಟ್ಕೊಂಡು ನಾನು ಸಿನಿಮಾ ಮಾಡ್ತೀನಿ ಸರ್ ದೃಶ್ಯ ಸರ್ ಕನ್ನಡ ಪಿಕ್ಚರ್ ಇಂದ ರವಿ ಸರ್ ಹೌದು ಸರ್ ಹೌದು ಸರ್ ನೀವು ಕಲಾವಿದರ ಸಂಘದಲ್ಲಿ ಅಂದರೆ ಮೊನ್ನೆ ಪ್ರೆಸ್ ಅಲ್ಲಿ ಹೇಳಿದ್ರಿ ಇಲ್ಲಿ ತನಕ ನೀವು ನೋಡದಿರುವಂತಹ ದರ್ಶನನ ನೋಡ್ತೀರಿ ಅಂತ ಅಂದರೆ ಸರಿ ಎರಡು ಕೈಯಿಂದ ಫೈಟ್ ಮಾಡ್ತಾನೆ ಒಂದು ಸಲ ಒಂದು ಕೈಯಿಂದ ಫೈಟ್ ಮಾಡ್ತಾನೆ ಮೂರನೇ ಸಲ ಎರಡು ಕೈ ಇರೋಲ್ಲ ಅಂತ ಸರ್ ಈ ಪರ್ಟಿಕ್ಯುಲರ್ ಈ ಪಾಯಿಂಟ್ಗೆ ನಮ್ಮ ನಾರ್ತ್ ಕರ್ನಾಟಕ ಕಡೆಯಿಂದ ತುಂಬ ಜನ ವಯಸ್ಸಾದಂಥವರು ದರ್ಶನ್ ಅವರಿಗೆ ನನ್ನದೊಂದು ಥ್ಯಾಂಕ್ಸ್ ಅಂತ ಇದ್ದಾರೆ ಸರ್ ಈ ಮೂಲಕ ಅವ್ರಿಗೆ ಒಂದು ರಿಪ್ಲೈ ಸರ್ ಪ್ಲೀಸ್ ಸರ್ ಅವ್ರಿಗೆ ಥ್ಯಾಂಕ್ಸ್ ಹೇಳೋದಲ್ಲ ಸರ್ ಅವ್ರ ಪಾದಗಳನ್ನ ನಾನಿಲ್ಲಿ ನಮಸ್ಕಾರ ಮಾಡ್ತೀನಿ ಖುಷಿಪಟ್ಟರಲ್ಲ ಸರ್ ನೋವು ಬಿಟ್ಟು ಅಷ್ಟೇ ಸರ್ ಆಮೇಲೆ ಒಂದೇನಂದರೆ ಅದೆಲ್ಲ ನೋವು ಮಾಡೋದು ಸರ್ ನಿಮ್ಗೆ ಬರೀ ದರ್ಶನ ಒಬ್ಬನೇ ಕಾಣಿಸ್ತು ಯಾಕಂದ್ರೆ ಮುಂದ್ಗಡೆ ಇದ್ವಿ ಸರ್ ಹಿಂದ್ಗಡೆ ಇಷ್ಟು ಜನಗಳು ಕೆಲಸ ಮಾಡೋರು ಸರ್ ಇವ್ರುಗಳು ಔಟ್ಪುಟ್ಟು ಅಷ್ಟೇ ನಾನು ಹೊರಗಡೆ ತಂದಿಲ್ಲ ಸರ್ ಅಷ್ಟೇ ದರ್ಶನ್ ಸರ್ ಅದೇ ನನಗೆ ವಾಸು ಸರ್ ಪ್ರಶ್ನೆಗೆ ಪೂರಕ ಪ್ರಶ್ನೆ ಇದು ಆವಾಗಲೇ ನನಗೂ ಕೇಳುವಂತ ಆಲೋಚನೆ ಇತ್ತು ಬಟ್ ನೀವದೇ ಕಳೆದ ಪ್ರೆಸ್ ಮೀಟಲ್ಲಿ ಒಂದು ರಾಷ್ಟ್ರ ಪ್ರಶಸ್ತಿ ಹೇಗಿರುತ್ತೆ ಅಂತ ನೋಡೋ ಕುತೂಹಲ ಇದೆಯಪ್ಪ ಅಂತ ರೋಹಿತ್ ಅವ್ರದ್ದು ತರಿಸ್ಕೊಂಡು ನೋಡಿದ್ರಿ ಅಂತ ಈಗ ಇಲ್ಲ ಇಲ್ಲ ಸರ್ ಈಗ ಅಭಿಮಾನಿಗಳು ಅದನ್ನ ಟ್ರೆಂಡ್ ಮಾಡ್ತಾ ಇದ್ದಾರೆ ಸೊ ನಿಮ್ಮ ಒಂದು ಅಭಿಪ್ರಾಯ ಸರ್ ಅದಕ್ಕೆ ಹೇಗೆ ಅಂತ ಸರ್ ಪ್ರಶಸ್ತಿಗೋಸ್ಕರ ಹಂಗಂತಿದ್ರೆ ಸರ್ ಇನ್ನು ಒಳ್ಳೊಳ್ಳೇದು ಏನು ಆರ್ಟ್ ಮೂವಿಗಳು ಸರ್ ನಾನು ಪ್ರಶಸ್ತಿನೇ ನಂಗೆ ತುಂಬ ಮುಖ್ಯ ನನ್ನ ಮನೇಲಿ ಸೋಕೇಶನ್ ನಾನು ಜೋಡಿಸ್ಕೊಬೇಕು ನಾನು ಹೇಳಿದ್ದು ಆ್ಯಕ್ಚುಲಿ ಈಸ್ ಅನ್ ನ್ಯಾಷನಲ್ ಅವಾರ್ಡ್ ವಿನ್ನರ್ ಆ್ಯಕ್ಚುಲಿ ಪ್ರೌಡ್ ಒಂದು ಪಕ್ಕದಲ್ಲಿ ನಾನು ನಿಂತ್ಕೊಳ್ಳೋಕ್ಕೆ ಸೊ ಅದಕ್ಕೆ ಕೇಳಿದೆ ನಾನು ಅಷ್ಟೇ ಆಮೇಲೆ ನಾವು ಮಾಡೋದು ಕಮರ್ಷಿಯಲ್ ಸಿನಿಮಾ ಸರ್ ಅವಾರ್ಡ್ಗಲ್ಲ ಸರ್ ನಮ್ಮ ನಮ್ಮ ನಿರ್ಮಾಪಕನಿಗೆ ವಿತರಕರಿಗೆ ಡಿಸ್ಟ್ರಿಬ್ಯೂಟರ್ಗೆ ಎಕ್ಸಿಬ್ಯೂಟರ್ಗಳಿಗೆ ಇವರು ಅವ್ರು ಹಾಕಿದ್ದ ದೊಡ್ಡ ಅವ್ರ ಕೈಗೆ ಸೇರಬೇಕು ಬರೋ ಜನ ಕಾಸುಬಿಟ್ಟು ಒಳಗಡೆ ಬರ್ತಾರಲ್ಲ ಅವ್ರು ಖುಷಿಯಾಗಿ ಹೊರಗಡೆ ಹೋಗಬೇಕು ಸರ್ ಪ್ರತಿ ಒಂದು ಸಿನಿಮಾ ಕಾಟ್ಯಾರೇನೆ ಆಗಲ್ವಲ್ಲ ಸರ್ ಏನಾಗುತ್ತೆ ಸಿ ಅದಕ್ಕೆ ಅಲ್ಲೆಲ್ಲ ಐ ವಾಂಟ್ ಟು ಫಿನಿಶ್ ಇಟ್ ಏನಾಗುತ್ತೆ ನೆಕ್ಸ್ಟ್ ಸಿಮರ್ ನಾನು ಬೇರೆ ಥರ ತೊಗೊಳ್ತೀನಿ ಸರ್ ನಾನು ಮತ್ತೆ ಕಾಟ ಮಾಡಲ್ಲ ಸರ್ ಹಾಂ ಥ್ಯಾಂಕ್ ಯು ಸರ್ ಫ್ರಮ್ ಮೈ ವಿಶಸ್ ಲೆಟ್ ಮೀಟ್ ಸಿ ದಟ್